ಇದರ ಅರ್ಥ ಇಷ್ಟೇ, ಆ ಬಾವಿಯ ಕೂಪದಿಂದ ಮೇಲೆತ್ತುವಂತ ಕೆಲಸ ಅದೇ ಸಕಲ ಚೇತನ, ಸಕಲ ಚೇತನ, ಸಕಲ ಚೇತನ. ಅಂದ್ರೆ ನಾವೆಲ್ಲರೂ ಕೂಡ ಆ ಬಾವಿಯಲ್ಲಿರ್ತಕ್ಕಂಥವ್ರನ್ನ ಮೇಲೆತ್ತುವ ಕೆಲಸವನ್ನ ಇವತ್ತಿನಿಂದ ಪ್ರಾರಂಭ ಮಾಡೋಣ. ಪ್ರತಿಯೊಬ್ಬರು ಆ ದಿಶೆಯಲ್ಲಿ ದೃಢ ಸಂಕಲ್ಪ ಮಾಡೋಣ ಅನ್ನುವಂಥ ಒಂದು ಮಹಾನ್ ಉದ್ದೇಶವನ್ನ ಈ ಬಾವಿಯಿಂದ ಮೇಲೆತ್ತುವ ಮೂಲಕ ಹಮ್ಮಿಕೊಳ್ಳಲಾಗಿದೆ. ಈಗ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿರ್ತಕ್ಕಂಥ ಜಿಲ್ಲಾಧಿಕಾರಿಗಳು ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ನುಡಿ, ಉದ್ಘಾಟನಾ ನುಡಿಗಳನ್ನು ಆಡಬೇಕು ಅಂತೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ಪೂಜ್ಯ ಸ್ವಾಮೀಜಿ ಅವರೇ, ನಮ್ಮ ವಿಧಾನಸಭಾ ಸದಸ್ಯರು ಕೊಪ್ಪಳ್ ಅವರೇ, SP Ram Arasadi ಅವರೇ, ಎಲ್ಲ ನಮ್ಮ ಅಧಿಕಾರಿಯವರೇ, ವಿದ್ಯಾರ್ಥಿಗಳೇ, ನಮ್ಮ ಕೊಪ್ಪಳಲ್ಲಿ ಅಜ್ಜನವ್ರದ್ದು ಜಾತ್ರೆ ನಾವು ಏನು ಮಾಡ್ತೀವಿ, ಅದು ನಾವು ದಕ್ಷಿಣ ಭಾರತದ ಕುಂಭ ಅಂತ ಹೇಳಿ ಕರಿತೀವಿ. ಪ್ರತಿ ವರ್ಷ ಈ ಜಾತ್ರೆಗೆ ಸರಿಸುಮಾರು ಈಗ 20 ಲಕ್ಷ ಇಂದ ಹೆಚ್ಚಿಗೆ ಜನ, ಒಂದು 10-15 ದಿವಸದಲ್ಲಿ 20, 21, 25 ಲಕ್ಷ ಜನ ಬರ್ತಾರೆ. ಒಂದೇ ಒಂದು ತೇರ್ ದಿವಸದಲ್ಲಿ ಸರಿಸುಮಾರು 5 ಲಕ್ಷದಿಂದ 8 ಲಕ್ಷ ತನಕ ಜನ ಇಲ್ಲಿ ಹೋದ ವರ್ಷ ಸರಿಸುಮಾರು 7 ಲಕ್ಷ ಜನ ಬಂದಿದ್ರು. ಸೊ ಈ ವರ್ಷ ಕೂಡ ಆ ಜಾತ್ರೆಗೆ ಇವತ್ತಿಂದ ಶುರು ಆಗ್ತಿದೆ. ಪ್ರತಿ ವರ್ಷ ಹಿಂದಿನ 10 ವರ್ಷದಿಂದ ಪ್ರತಿ ವರ್ಷ ಒಂದು ಧ್ಯೇಯ ವಾಕ್, ಒಂದು ಧ್ಯೇಯ ಘೋಷ ಇಟ್ಕೊಂಡು ಈ ಜಾತ್ರೆಗೆ ಬೆಳಿಗ್ಗೆ ಹೀಗೆ ಸರಿಸುಮಾರು 4-5 ಸಾವಿರ ಮಕ್ಕಳ ಜೊತೆಗೆ ನಾವು ಒಂದು ಜಾತ್ರೆ ಚಾಲನೆ ಕೊಟ್ಟು ಸ್ವಾಮೀಜಿ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಸೊ ಈ ವರ್ಷ ವಿಕಲಚೇತನದಿಂದ ಸಕಲ ಚೇತನವರೆಗೆ ನಾವು ಹೋಗ್ಬೇಕಂತ ಹೇಳಿ ಒಂದು ಧ್ಯೇಯ ಘೋಷ ಇಟ್ಕೊಂಡು ಈ ವರ್ಷ ಜಾತ್ರೆ ನಾವು ಶುರು ಮಾಡ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ ಜನರಲಿ ತಮ್ಮೆಲ್ಲರಿಗೆ ಮಾಹಿತಿ ಇರಬೇಕು, ಪರ್ಸನ್ ವಿತ್ ಡಿಸೆಬಿಲಿಟಿ ಆ್ಯಕ್ಟ್ ಪ್ರಕಾರ ನಮ್ಮ ಜನರಲ್ ಆಗಿ ಸರಿಸುಮಾರು 4% ಜನ ನಮ್ಮಲ್ಲಿ ಅವರಿಗೆ ಯಾವುದೇ ಒಂದು ರೀತಿ ವಿಕಲಚೇತನ ಅವ್ರದ್ದು ಇರ್ತದೆ. ಪ್ರತಿ ವರ್ಷ ನಾವು ನಮ್ಮ RBSK ಪ್ರೋಗ್ರಾಮಲ್ಲಿ ಸರಿಸುಮಾರು 4, 5, 5, 6 ವರ್ಷದಿಂದ ಸತತವಾಗಿ ನಮ್ಮ ಅಂಗನವಾಡಿ ಮಕ್ಕಳಿಗೆ ವರ್ಷಕ್ಕೆ ಎರಡು ಸತಿ ಮತ್ತು ನಮ್ಮ ಎಲ್ಲ ಶಾಲೆ ಮಕ್ಕಳಿಗೆ ವರ್ಷಕ್ಕೆ ಒಂದು ಸತಿ ಎಲ್ಲ ತಪಾಸಣೆ ಮಾಡ್ತೀವಿ. ತಪಾಸಣೆ ಮಾಡಿದ ನಂತರ ನಮಗೆ ಅದರಲ್ಲಿ ಇರೋದು ಸಮಸ್ಯೆಗಳು ನಮಗೆ ಗೊತ್ತಾಗ್ತದೆ. ಬಟ್ ಸುಮಾರು ಸತಿ ನಮ್ಮ ಹತ್ರ ಅವರಿಗೆ ಎಲ್ಲ ಈಗ ಈ ವರ್ಷ ಮಹಾವೀರ್ ಲಿಮ್ಸ್ ಅವರು ಬಂದು ಅವರಿಗೆ ಲಿಮ್ಸ್ ಅಜ್ಜರ್ ಅವರು ಹೇಳಿದ್ದಾರೆ. ಅವರು ಮುಂದೆ ಬಂದು ಅವರಿಗೆ ಲಿಮ್ಸ್ ಎಲ್ಲ ಮಾಡಿಕೊಡ್ತೀವಿ ಅಂತ ಹೇಳಿ ಹೇಳಿದ್ದಾರೆ. ಸೊ ನಾವು ಪ್ರತಿ ವರ್ಷ ತಪಾಸಣೆ ಮಾಡಿದ ನಂತರ ನಮಗೆ ಎಲ್ಲ ಮಕ್ಕಳಿಗೆ ಈ ಸಮಸ್ಯೆ ಬಗೆಹರಿಸ್ ಕೊಡೋದು ಅಂತ ಹೇಳಿ ಅಷ್ಟು ರಿಸೋರ್ಸಸ್ ಇರೋದಿಲ್ಲ. ಬಟ್ ಈ ವರ್ಷ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಒಂದು ಉತ್ತಮ ಧ್ಯೇಯ ಇಟ್ಕೊಂಡು ಏನು ಇದು ಜಾತ್ರೆ ನಾವು ಶುರು ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಮಕ್ಕಳಿಗೆ ನಾವು ಎಷ್ಟು ಅವರಿಗೆ ರಿಕ್ವೈರ್ಮೆಂಟ್ಸ್ ಇದೆ, ಪ್ರತಿಯೊಬ್ಬ ಮಕ್ಕಳಿಗೆ ನಾವು ಆರ್ಟಿಫಿಷಿಯಲ್ ಲಿಮ್ಸ್ ಅವರಿಗೆ ಕೊಡ್ತೀವಿ, ಹಿಯರಿಂಗ್ ಏಡ್ಸ್. ಈ ವಿಕಲಚೇತನದಿಂದ ಅವರು ಸಕಲ ಚೇತನವರೆಗೆ ಮುಂದೆ ಬರ್ತಾರೆ ಅಂತ ಹೇಳಿ ಭಾವನೆ ಇಟ್ಕೊಂಡು ಇವತ್ತಿನ ನಮಗೆ ಈ ಅವಕಾಶ ಮಾಡಿಕೊಟ್ಟಿರುವ ಸ್ವಾಮೀಜಿಗಳಿಗೆ ಮತ್ತು ತಮ್ಮ ಎಲ್ಲರಿಗೆ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮೆಲ್ಲರನ್ನ ಉದ್ದೇಶಿಸಿ ಶಾಸಕರಾದಂಥ ರಾಘವೇಂದ್ರ ಹಿಟ್ನಾಳ್ ಅವರು ಒಂದೆರಡು ನುಡಿಗಳನ್ನು ಆಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತೇನೆ.
ಕೊಪ್ಪಳ ಜಾತ್ರಾ ಮಹೋತ್ಸವದ ಅಂಗವಾಗಿ ನೆರವೇರ್ತಕ್ಕಂಥ ವಿಕಲಚೇತನದಿಂದ ಸಕಲ ಚೇತನ ಈ ಒಂದು ಬೃಹತ್ ರ್ಯಾಲಿಯ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯರಾದ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿಯವರನ್ನ ವಂದನೆಗಳಲ್ಲಿ ಅರ್ಪಿಸಿ, ಈ ಒಂದು ಸಮಾರಂಭದಲ್ಲಿ ಭಾಗಿಯಾಗಿರ್ತಕ್ಕಂಥ ಜಿಲ್ಲಾಧಿಕಾರಿಗಳಂಥ ಅತುಲ್ರವರೇ ಮತ್ತು SP ಅಂತ ರಾಮ ಅರ್ಸಿದ್ದಿರವರೇ, ಮಹೇಂದ್ರ ಸಿಂಘ್ವೀರವರೇ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಅಧಿಕಾರಿಗಳೇ, ಗಣ್ಯರೇ, ಗಣ್ಯಮಾನ್ಯರೇ, ಇಲ್ಲಿ ಸೇರಿರುವಂಥ ಅನೇಕ ಭಕ್ತಾದಿಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಪತ್ರಿಕಾ ಮಾಧ್ಯಮದ ಗೆಳೆಯರೇ, ಇವತ್ತು ನಿಜವಾಗ್ಲೂ ಭಾಳ ಅದ್ಭುತವಾದಂಥ ಕಾರ್ಯಕ್ರಮವನ್ನು ಪೂಜ್ಯರು ಇವತ್ತು ನೆರವೇರಿಸ್ತಾ ಇದ್ದಾರೆ. ಇವತ್ತು ಇಡೀ ಜಿಲ್ಲೆಯ ಜನರಿಗೆ, ಇಡೀ ರಾಜ್ಯಕ್ಕೆ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ. ವಿಕಲಚೇತನದಿಂದ ಇವತ್ತು ನಮ್ಮ ಜೀವನ ಈ ಥರ ಆಯ್ತಲ್ಲ ಅಂತಕ್ಕಂಥ ಭಾವನೆ ಬರಬಾರ್ದು ಅಂತ ಹೇಳಿ ಸಕಲ ಚೇತನದವರೆಗೆ ಅವರಲ್ಲಿ ಒಂದು ದೃಢ ಸಂಕಲ್ಪವನ್ನು ಉಂಟು ಮಾಡೋದ್ರ ಮುಖಾಂತರ ಅವ್ರಿಗೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು, ಪೀಠೋಪಕರಣಗಳನ್ನು ಇವತ್ತು ಒದಗಿಸಿಕೊಡ್ತಕ್ಕಂಥದ್ದು ಇದೆಯಲ್ಲ, ನಿಜವಾಗ್ಲೂ ಇದು ಅದ್ಭುತವಾದಂಥ ಕಾರ್ಯಕ್ರಮ. ಇವತ್ತು ದೇವರು ಎಲ್ಲಿದ್ದಾರೆ ಅಂತ ಹೇಳಿದ್ರೆ, ಇವತ್ತೇನು ವಿಕಲಚೇತನರಿಗೆ ಆತ್ಮಸ್ಥೈರ್ಯ ತುಂಬುವಂಥ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಅಭಿನವ ಗವಿಸಿದ್ದೇಶ್ವರ ಪೂಜ್ಯರು ಮಾಡ್ತಾ ಇದ್ದಾರಲ್ಲ, ಇದು ಇವತ್ತು ದೇವರಲ್ಲಿ, ಇವತ್ತು ದೇವರನ್ನ ಇವತ್ತು ನಾವು ಕಾಣ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಸ್ಮರಿಸಬೇಕಾಗ್ತದೆ. ಇವತ್ತು ಬಹುಶಃ ಇವತ್ತೇನು 15ನೇ ತಾರೀಕಿನ ದಿನ ನಡೀತಕ್ಕಂಥ ಗವಿಸಿದ್ದೇಶ್ವರ ಜಾತ್ರೆ ದಕ್ಷಿಣ ಭಾರತದ ಕುಂಭಮೇಳ ಅಷ್ಟೇ ಅಲ್ಲ, ಇದು ಮುಂದೆ ಒಂದು ದಿನ ರಾಷ್ಟ್ರ ಅಲ್ಲ, ದೇಶದ ಒಂದು ಪ್ರಸಿದ್ಧಿ ಖ್ಯಾತಿಯನ್ನು ಪಡಿತಕ್ಕಂಥ ಜಾತ್ರೆ ಆಗ್ತದೆ ಅಂತಕ್ಕಂಥದ್ರಲ್ಲಿ ಯಾವುದೇ ಸಂದೇಹ ಇಲ್ಲ ಅಂತಕ್ಕಂಥದ್ದು.
ಇವತ್ತು ಅವರು ಮಾಡಿರ್ತಕ್ಕಂಥ ಜಲ ಸಂರಕ್ಷಣೆ, ಇವತ್ತು ಶಿಕ್ಷಣ, ಅಕ್ಷರ ದಾಸೋಹ, ಇವತ್ತು ಊಟ ಕೊಡ್ತಕ್ಕಂಥ ತ್ರಿವಳಿ ದಾಸೋಹದ ಮೂಲಕ ಇಡೀ ರಾಜ್ಯ, ಜಿಲ್ಲೆಯ ಇವತ್ತು ಪ್ರಮುಖವಾಗಿ ವಿದ್ಯಾರ್ಥಿಗಳಿಗೆ ಇವತ್ತು ಅಕ್ಷರ ಸಂಸ್ಕೃತಿಯನ್ನು ಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಇವತ್ತು ಅವ್ರು ಮಾಡ್ತಾ ಇದ್ದಾರೆ. ಇವತ್ತು ನಾನು, ಜಿಲ್ಲಾಧಿಕಾರಿಗಳು, ಅನೇಕ ಅಧಿಕಾರಿಗಳು ಇವತ್ತು ಚರ್ಚೆ ಕೂಡ ನಾವು ಮಾಡಿದ್ದೇವೆ. ಇವತ್ತು ಪೂಜ್ಯರಿಗೆ ಇವತ್ತು ತಮ್ಮ ಮೂಲಕ ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮಗೂ ಕೂಡ ಅಳಿಲು ಸೇವೆ ಮಾಡಲಿಕ್ಕೆ ನಿಮ್ಮ ಜೊತೆಗೆ ನಾವು ಅಧಿಕಾರಿಗಳು ಎಲ್ಲರೂ ಕೂಡ ನಿಲ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಇದು ಯಶಸ್ವಿ ಆಗ್ಬೇಕಂತೇಳಿ ಆ ಭಗವಂತರಲ್ಲಿ ಪ್ರಾರ್ಥಿಸಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೇನೆ. ಜೈ ಜೈ ಕರ್ನಾಟಕ.
ಒಂದು ಸಣ್ಣ ಕ್ಲಾರಿಫಿಕೇಶನ್, ನಾ ಅಲ್ಲಿ ಮಾತಾಡ್ತೇನೆ. ಈ ಕೃತಕ ಕೈ ಕಾಲು ಜೋಡಣೆ ಏನೈತಲ್ಲ, ಸಣ್ಣ ಮಕ್ಕಳಿಂದ ಹಿಡ್ಕೊಂಡು ವಯಸ್ಸಾದವರಿಗೆ ಯಾರಿಗೆ ಅವಶ್ಯಕತೆ ಇದೆ ಅವರಿಗೆಲ್ಲರಿಗೆ ಕೊಡ್ತದೆ. ಮತ್ತು ಹಿಯರಿಂಗ್ ಏಡ್, ಶ್ರವಣ ಮಾಧ್ಯಮ ಏನೈತಲ್ಲ, ಅದು ವಿದ್ಯಾರ್ಥಿಗಳಿಗೆ ಮಾತ್ರ ಇದೆ ಅಷ್ಟೆ. ಅದು ವಿದ್ಯಾರ್ಥಿಗಳಿಗೆ ಕೊಡ್ತೀವಿ. ಮತ್ತು ವಯಸ್ಸಾದವ್ರಿಗೆ ಯಾಕೆ ಕೊಡಲ್ರಿ ಅಂದ್ರೆ ಮೊದಲ ಕಿವಿ ಕೇಳಲ್ಲ ಅವ್ರಿಗೆ. ಈಗ ಮತ್ತೆ ನಾವು ಕೊಟ್ವಿ ಅಂದ್ರೆ ಅವು ಜಗಳ ಆಡ್ಕೊಂತ ಕುಂದಿರ್ತಾವೆ. ಕಿವಿ ಕೇಳಿದ ಮೇಲೆ ಅತ್ತಿ ಬೈದ್ಲು, ಸೊಸಿ ಬೈದ್ಲು ಅಂತ ಅವು ಮತ್ತೆ ಜಗಳ ಬಗೆಹರಿಸ್ಬೇಕು, ನಮ್ಗೆ ಬರ್ತಾರೆ ಅವರು. ಸೊ ಅದಕ್ಕೆ <laughs> ನೈಸರ್ಗಿಕವಾಗಿ ದೇವ್ರು ಏನು ಮಾಡ್ಯಾನ, ಅದು ತಪ್ಪಂತಲ್ಲ ನಾ ಹೇಳೋದು. ಆದ್ರೆ ವಿಶೇಷವಾಗಿ ಮಕ್ಕಳ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿ ಅವರು ಕಲಿಕೆಯಲ್ಲಿ ಹಿಂದುಳಿಬಾರ್ದು ಅನ್ನುವಂಥ ಉದ್ದೇಶದಿಂದ ಶ್ರವಣ ಮಾಧ್ಯಮ ವಿದ್ಯಾರ್ಥಿಗಳಿಗೆ, ನಿಮ್ಮೆಲ್ಲ ಫ್ರೆಂಡ್ಸು ಅದು ಯಾರಿದ್ರು ಮಕ್ಕಳು ರಿಜಿಸ್ಟ್ರೇಷನ್ ಮಾಡಿಸ್ಬೇಕು. ಮಠದಲ್ಲಿ ಅದು ಒಂದು ರಿಜಿಸ್ಟ್ರೇಷನ್ ಮಾಡ್ತಾರೆ, ಅವ್ರಿಗೆ ಮಾಡಿ. ಮತ್ತು ಕೈ ಕಾಲು ಯಾರಿಗೆ ಕೃತಕ ಕೈ ಕಾಲು ಜೋಡಣೆ, ಅದಕ್ಕೇನು ಏಜ್ ಲಿಮಿಟ್ ಇಲ್ಲ. ಹಿಯರಿಂಗ್ ಏಡ್ ಮಾತ್ರ ವಿದ್ಯಾರ್ಥಿಗಳಿಗೆ ಮಾಡಿದ್ದಾರೆ. ನೀವು ಹಾಕುವ ಈ ಜಾತ್ರೋತ್ಸವದ ಹೆಜ್ಜೆ ಇಡೀ ರಾಜ್ಯಕ್ಕೆ ಒಂದೊಂದು ಸಂದೇಶ ಕೊಡ್ತದೆ. ನಿಮ್ಮ ಹೆಜ್ಜೆಗಳು ಬಹಳ ಅದ್ಭುತವಾದದ್ದು. ನೀವೆಲ್ಲ ಹಿರಿಯ ಅಧಿಕಾರಿಗಳು ಅದಕ್ಕೆ ಚಾಲನೆ ಕೊಡ್ತಾರೆ. ಸಮಾಧಾನದಿಂದ ಹೋಗಿ ಅಲ್ಲಿ ಮಠದ ಹತ್ರ ಮತ್ತೆ ಮಾತಾಡೋಣ. ಶರಣಾರ್ಥಿ.
ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಈ ಬೃಹತ್ ರ್ಯಾಲಿಗೆ ಚಾಲನೆಯನ್ನು ನೀಡಿದ್ದಾರೆ ಜಿಲ್ಲಾಧಿಕಾರಿಗಳು. ಹಸಿರು ನಿಶಾನೆಯನ್ನು ತೋರಿಸುವುದರ ಮೂಲಕ ಎಲ್ಲರೂ ಒಂದು ಸಾರಿ ಚಪ್ಪಾಳೆಯನ್ನು ತಟ್ಟುವುದರ ಮೂಲಕ ಗೌರವಿಸಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಜಿಲ್ಲಾಧಿಕಾರಿಗಳು ಹಾಗೆ ಶಾಸಕರು ಜೊತೆಗಿರುವಂತ ಎಲ್ಲರೂ ಕೂಡ ಹೆಜ್ಜೆ ಹಾಕ್ತಾ ಇದ್ದಾರೆ, ಶ್ರೀಗಳು ಸೇರಿದಂತೆ.
15,000ಕ್ಕೂ ಹೆಚ್ಚು ಮಕ್ಕಳು ಈ ರ್ಯಾಲಿಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲ ಶಾಲೆ, ಕಾಲೇಜು, ಶಿಕ್ಷಣ ಸಂಸ್ಥೆ, ಸಂಘ ಸಂಸ್ಥೆಗಳು ಎಲ್ಲರೂ ಕೈ ಜೋಡಿಸಿ ಈ ಮಹಾನ್ ಕಾರ್ಯಕ್ಕೆ ತಾವೆಲ್ಲರೂ ಅಣಿಯಾಗ್ತಾ ಇದ್ದಾರೆ.